ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ. ನಾನಿವತ್ತು ಸಾಂಬಾರು ಪೌಡರ್ ಮಾಡೋದು ಹೇಗೆ, ಬೇಳೆ ಸಾಂಬಾರು ಪೌಡ್ರ್ ಮಾಡೋದು ಹೇಗೆ ಅನ್ನೋದನ್ನು ನಾನು ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಎಲ್ಲ ಕಾಳುಗಳನ್ನು ಸಹ ಬಿಸಿಲಲ್ಲಿ ಒಣಗಾಕಿದ್ದೀನಿ, ಅಂದರೆ ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ. ಎಲ್ಲ ನಾನೇನು ಹಾಕ್ತೀನೋ ಅದನ್ನೆಲ್ಲ ತೊಗೊಬಂದು ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಒಣಗಿಸ್ಕೊಳ್ಳೋಣ. ಆ ಥರ ಒಣಗಿಸಿದ್ರೆ ತುಂಬ ಚೆನ್ನಾಗಿ ಸೂಪರಾಗಿ ಬರುತ್ತೆ. ಅಂದರೆ ಅವಶ್ಯಕತೆ ಇಲ್ಲ, ಒಣಗಿಸೋ ಅವಶ್ಯಕತೆ ಇಲ್ಲ, ಆದರೆ ಸ್ವಲ್ಪ ಹೊತ್ತು ಒಣಗಿಸಿದ್ರೇ ಚೆನ್ನಾಗಿರುತ್ತೆ. ನಾನು ಆ ಥರ ಮಾಡ್ತೀನಿ. ನೋಡಿ, ಎಲ್ಲನೂ ನಾವೇನೇನು ಸಾಂಬಾರು ಪೌಡ್ರಿಗೆ ಹಾಕ್ತೀವೋ ಅದನ್ನೆಲ್ಲ ಸ್ವಲ್ಪ ಹೊತ್ತು ಒಣಗಿಸ್ಕೊಳ್ಳೋಣ ಅಂತ ತಂದಿದ್ದೆ. ಈಗ ಒಣಗಿಸಾಗಿದೆ. ಇವಾಗ ಅದನ್ನೆಲ್ಲನೂ ಡ್ರೈ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ನಾನು ಅಂದರೆ ಗ್ಯಾಸನ್ನು ಯಾವುದೇ ಕಾರಣಕ್ಕೂ ಫಾಸ್ಟಾಗಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಸ್ಲೋವಲ್ಲಿ ಗ್ಯಾಸನ್ನು ಈ ಥರ ಸ್ಲೋವಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕು. ತಾಳ್ಮೆಯಿಂದ ನೀವು ಒಂದು ಸ್ವಲ್ಪ ತಾಳ್ಮೆಯಿಂದ ದುಂಡು ದುಂಡಾಗಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಪೌಡರು, ನೀವು ಸಾಂಬಾರಿಗೆ ಯಾವುದೇ ಸಾಂಬಾರು ಮಾಡಿದ್ರೂ ತುಂಬಾ ಟೇಸ್ಟಿಯಾಗಿ ಸೂಪರಾಗಿ ಬರುತ್ತೆ. ನೀವು ಹೆವಿ ಮಸಾಲ ಹಾಕೋ ಅವಶ್ಯಕತೆಯೇ ಇರಲ್ಲ, ಅಷ್ಟು ಚೆನ್ನಾಗಿ ಸಾಂಬಾರು ಆಗುತ್ತೆ. ಈ ಥರ ನಾನು ಮಾಡಿರೋ ಥರ ನೀವು ಮಾಡ್ಕೊಳ್ಳಿ. ನೀವು ಇದಕ್ಕೆ ಒಂದು ಕೆ ಜಿ ಸಾಂಬಾರು ಪೌಡ್ರಿಗೆ ನಾನು ಮಾಡ್ತಾಯಿರೋದು. ಒಂದು ಕೆ ಜಿ ಸಾಂಬಾರು ಪೌಡರ್ಗೆ ನಾನು ಹಾಕ್ತಿರೋ ಎಲ್ಲನೂ ನಾನು ನಿಮಗೆ ಅಂದರೆ ಕಾಲು ಕಾಲು ಕೆ ಜಿ ತೊಗೊಂಡ್ಬಂದು ಹಾಕ್ಕೊಳ್ಳಿ. ಇಲ್ಲ ಅಂದರೆ ಮನೇಲೇ ಎಲ್ಲ ವಸ್ತು ಮನೇಲೇ ಇದೆ, ಅದನ್ನು ಹೇಗಪ್ಪ ಹಾಕೋದು ಅನ್ನೋ ಕನ್ಫ್ಯೂಸ್ ಇದ್ದರೆ ನಿಮಗೆ ಒಂದು ಕಾಲು ಕೆ ಜಿ ಆಗಂತ ಒಂದು ಒಂದು ಬಾಕ್ಸ್ ಇದ್ದರೆ ಆ ಬಾಕ್ಸಲ್ಲಿ ನೀವು ಅಳತೆ ಮಾಡಿ ಹಾಕ್ಕೊಳ್ಳಿ. ನಾನು ಅದೇ ಮನೇಲೇ ಎಲ್ಲ ಇತ್ತು ಅಂದರೆ ನಾನು ಯಾವುದನ್ನು ಸಹ ಅಂದರೆ ಧನಿಯಾ ಕಾಳನ್ನ ಮಾತ್ರ ತೊಗೊಂಡು ಬಂದಿರೋದು, ಇನ್ನೆಲ್ಲ ಮನೇಲೇ ಇರೋದ್ರಿಂದ ಎಲ್ಲನೂ ಕೈಯಲ್ಲಿ ಅಳತೆ ಅಂದರೆ ಒಂದು ಬಾಕ್ಸ್ ಅಳತೆಯಲ್ಲಿ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಬಾಕ್ಸು ತೊಗರಿಬೇಳೆನ ಫ್ರೈ ಮಾಡಿ ಆಯಿತು. ಈಗ ಒಂದು ಅಂದರೆ ಆ ತಗೊಂಡಿರೋ ಬಾಕ್ಸಲ್ಲಿ ಒಂದು ಬಾಕ್ಸು ಅಕ್ಕಿನ ತೆಗೆದು ಫ್ರೈ ಮಾಡ್ತಾಯಿದ್ದೀನಿ. ಅದು ಎಲ್ಲ ಒಂದು ಮಿನಿಮಮ್ ಕಾಲು ಕೆ ಜಿ ನಷ್ಟು ಬಂದಿದೆ. ಇಷ್ಟಿಷ್ಟೇ ಹಾಕ್ಕೊಂಡು ಮಾಡ್ಕೊಳ್ಳಿ, ಕರೆಕ್ಟ್ ಅಳತೆಯಾಗಿ ಬಂದಿದೆ. ಆಮೇಲೆ ಇದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಲವಂಗ ಎರಡನ್ನೂ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು, ಅಂದರೆ ಜಾಸ್ತಿ ಹೊತ್ತು ಅದನ್ನು ಸೀಸಕ್ಕೆ ಹೋಗಬೇಡಿ. ನೀಟಾಗಿ ಗ್ಯಾಸನ್ನು ಸ್ಲೋವಲ್ಲೇ ಇಟ್ಕೊಂಡು ಎಲ್ಲನೂ ನಿಮ್ಮ ತಾಳ್ಮೆಯಿಂದ ಕೂಲಾಗಿ ಮಾಡ್ಕೊಬೇಕು. ಸಾಂಬಾರು ಪೌಡರ್ ನೀವೆಷ್ಟು ತಾಳ್ಮೆಯಿಂದ ಮಾಡ್ಕೊತೀರೋ ಅಷ್ಟು ಅದ್ಭುತವಾದಂಥ ಸಾಂಬಾರು ಮಾಡ್ಕೋಬೋದು. ನೋಡಿ, ಇವಾಗ ನಾನು ಎಲ್ಲನೂ ಸಹ ಗ್ಯಾಸನ್ನು ಸ್ಲೋವಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನೀವು ಹುರ್ಗಡ್ಲೆನ ಜಾಸ್ತಿನ ಬೇಯಿಸೋ ಅವಶ್ಯಕತೆ ಇಲ್ಲ. ಸ್ಲೋವಲ್ಲಿ ಅದನ್ನು ಅಷ್ಟೇ ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು, ಜಾಸ್ತಿ ಅದನ್ನು ನೀವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ.
ಅದನ್ನು ಬೆಚ್ಚಗಾಯಿತು ಅಂದಮೇಲೆ ಅದನ್ನು ತೆಗೆದು ಮತ್ತೆ ಪುನಃ ಹಾಕ್ಕೊಬೇಕು. ಈಗ ಎಲ್ಲನೂ ಅದೇ ಥರ ನೀವು ಫ್ರೈ ಮಾಡ್ಕೊಳ್ಳಿ. ನಿಧಾನಕ್ಕೆ ತಾಳ್ಮೆಯಿಂದ ಫ್ರೈ ಮಾಡಬೇಕು. ಕಡಲೆಕಾಳನ್ನು ಅಷ್ಟೇ, ಕಡಲೆಕಾಳನ್ನ ನೀವು ನೀಟಾಗಿ ಅದು ದುಂಡುಂಡಿಗೆ ಫ್ರೈ ಆಗಬೇಕು, ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದರೆ ನಿಮಗೆ ಸಾಂಬಾರು ಅಷ್ಟೇ ಅದ್ಭುತವಾದಂಥ ಸಾಂಬಾರು ಮಾಡ್ಕೋಬೋದು. ಈಗ ನಾನು ಒಂದು ಅಂದರೆ ಇದು ಇದನ್ನು ಮಾತ್ರ ಕಡಲೆಕಾಳನ್ನ ಮಾತ್ರ ಒಂದು ಬಾಕ್ಸ್ ಹಾಕ್ಕೊಂಡಿಲ್ಲ, ಎರಡು ಬಾಕ್ಸನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳೋಣ ಕಡಲೆಕಾಳನ್ನು. ಆಮೇಲೆ ಹಸಿರು ಕಾಳನ್ನ ನಾನು ಒಂದು ಬಾಕ್ಸ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿರು ಕಾಳನ್ನು ಅಷ್ಟೇ ಒಂದು ಬಾಕ್ಸು ಸಾಕು. ಕಡಲೆಕಾಳು ಮಾತ್ರ ಎರಡು ಬಾಕ್ಸನ್ನು ಹಾಕೋಬೇಕು. ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅಂದರೆ ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಬರುತ್ತೆ ಅಂದ್ಕೊತೀನಿ. ಅದನ್ನು ಹಾಕ್ಕೊಂಡು ಫ್ರೈ ಮಾಡಾದಮೇಲೆ ಸ್ವಲ್ಪ ಅಂದರೆ ನಾವು ಒಂದು ನೂರು ಗ್ರಾಮ್ನಷ್ಟು ಕಾಳು ಮೆಣಸನ್ನು ಹಾಕೋಬೇಕಾಗುತ್ತೆ. ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡು ಮಾಡಬೇಕಾಗುತ್ತೆ ಅದನ್ನು. ಆಮೇಲೆ ಇದನ್ನು ನೂರು ಗ್ರಾಮ್ನಷ್ಟು ಮೆಂತ್ಯನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಕೆ ಜಿ ಸಾಂಬಾರು ಪೌಡ್ರಿಗೆ ಮಾಡ್ತಾ ಇರೋದು ನಾನು. ನೂರು ಗ್ರಾಮು ಮೆಂತ್ಯನ, ಮೆಂತ್ಯ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಹರವಿರ್ತಿ ಬೇಯಿಸೋಕ್ಕೆ ಹೋಗಬೇಡಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು, ಇಲ್ಲಾಂದರೆ ಕಹಿ ಬಂದ್ಬಿಡುತ್ತೆ. ಮತ್ತು ಸಾಸಿವೆನೂ ಅಷ್ಟೇ, ಸಾಸಿವೆ ಕಾಲು ಕೆ ಜಿಗಿಂತ ಒಂದು ಸ್ವಲ್ಪ ಕಮ್ಮಿ ಇದೆ. ಕಾಲು ಕೆ ಜಿಗಿಂತ ಕಮ್ಮಿ ಇರೋದ್ರಿಂದ ಅದನ್ನು ಅಷ್ಟೇ ಒಂದು ಸ್ವಲ್ಪ ಬೇ ಚೆನ್ನಾಗಿ ಚಟಪಟ ಅನ್ನೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಉದ್ದಿನ ಬೇಳೆನೂ ಅಷ್ಟೇ, ಉದ್ದಿನ ಬೇಳೆನ ಕಾಲು ಕೆ ಜಿಗಿಂತ ಕಮ್ಮಿ ಹಾಕೋಬೇಕು. ಅಂದರೆ ಸ್ವಲ್ಪ ನೂರು ಗ್ರಾಮ್ನಷ್ಟನ್ನು ಹಾಕ್ಕೊಂಡ್ರೆ ಸಾಕು. ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ಫ್ರೈ ಮಾಡಿ ಚೆನ್ನಾಗಿ ಅದನ್ನು ಹಾಕ್ಕೊಂಡು ಮತ್ತೆ ಪುನಃ ಇದಕ್ಕೆ ನಾವು ಕರ್ಬೇವಿನ ಸೊಪ್ಪನ್ನು ಒಣಗಿಸಿ ಇಟ್ಕೊಂಡಿರೋ ಫ್ರೆಶ್ ಆಗಿರೋಂಥ ಕರ್ಬೇವಿನ ಸೊಪ್ಪನ್ನು ನೀವು ತರಬೇಕು. ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪನ್ನು ತಂದು ಅದನ್ನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಬಾಣಲಿ ಬಿಸಿ ಇರುತ್ತಲ್ವ ಅದಕ್ಕೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಫುಲ್ಲು ಅದು ಸ ಇದಾಗ ಒಂದು ಚೆನ್ನಾಗಿ ಇದಾಗ ಫ್ರೈ ಆಗಿಬಿಡುತ್ತೆ. ಆಮೇಲೆ ಅದಾದಮೇಲೆ ನಾನು ಜೀರಿಗೆನ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಜೀರಿಗೆನ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಜೀರಿಗೆನ ಜಾಸ್ತಿ ಹಾಕಿದಷ್ಟು ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಜೀರಿಗೆ ಚೆನ್ನಾಗಿ ಫ್ರೈ ಆಗಿದೆ. ಇನ್ನೂ ಒಂದು ಬಾಕ್ಸ್ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಅಂದರೆ ಅರ್ಧ ಕೆ ಜಿ ಜೀರಿಗೆನ ಒಂದು ಕೆ ಜಿ ಸಾಂಬಾರು ಪೌಡ್ರಿಗೆ ನಾನು ಅರ್ಧ ಕೆ ಜಿ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಮತ್ತು ಈಗ ಅರ್ಶಿನ ಕೊನೆನ ನಾವು ಒಂದು ಒಂದು ಕಾಲು ಕೆ ಜಿ ಅರ್ಶಿನ ಕೊನೆನ, ಅಂದರೆ ಕಾಲು ಕೆ ಜಿನೂ ಇಲ್ಲ, ಕಮ್ಮಿ ಒಂದು ಒಂದು ಇನ್ನು ನೂರು ಗ್ರಾಮ್ ಅಷ್ಟು ಇದೆ ಅಷ್ಟೇ. ಅದನ್ನು ಅಷ್ಟೇ ಫ್ರೈ ಮಾಡಿ ಹಾಕೋತಾ ಇದ್ದೀನಿ. ಅದಾದಮೇಲೆ ಇವಾಗ ಒಂದು ಕೆ ಜಿ ಧನಿಯನ ತಂದು ಚೆನ್ನಾಗಿ ಅದರಲ್ಲಿ ಕಡ್ಡಿ ಇದ್ದರೆ ಮಣ್ಣಿದ್ರೆ ಎಲ್ಲನೂ ಕ್ಲೀನ್ ಮಾಡಿ, ಆಮೇಲೆ ಧನಿಯನ ಯಾವತ್ತೂ ನೀವು ಹಸಿರು ಕಲರ್ ಬರುತ್ತೆ ನೋಡಿ, ಆ ಥರ ತೊಗೊಂಡು ಬನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ ಹಸಿರು ಕಲರ್ದು. ಅಂದರೆ ಧನಿಯಾ ತುಂಬ ಹಸಿರು ಹಸಿರಾಗಿ ಕಾಣುತ್ತಲ್ಲ ಅಂಥ ಧನಿಯಾ ತಂದರೆ ಸಾಂಬಾರು ಪೌಡರ್ ಸೂಪರ್ ಟೇಸ್ಟಿಯಾಗಿ ಬರುತ್ತೆ. ಅದನ್ನೆಲ್ಲ ಫ್ರೈ ಮಾಡಿ ಆದಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀವು ಅದನ್ನು ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಇಮ್ಮಿಡಿಯೇಟ್ಲಿ ನೀವು ಫ್ರೈ ಮಾಡ್ದ ಆದಮೇಲೆ ತೊಗೊಂಡೋಗಿ ನಾವು ಅದನ್ನು ರುಬ್ಸ್ಕೊಬಂದ್ಬಿಡ್ಬೇಕು. ಆವಾಗ ಚೆನ್ನಾಗಿ ಸಾಂಬಾರು ಪೌಡರು ಬರುತ್ತೆ. ಒಂದಿನ ಏನಾದರೂ ನೀವು ಅದನ್ನು ಇಟ್ಕೊಂಡ್ಬಿಡ್ತು ಅಂದರೆ ಮೆತ್ತಗಾಗ್ಬಿಡುತ್ತೆ. ಆವಾಗ ಸಾಂಬಾರು ಪೌಡ್ರೆಲ್ಲ ಮಿಷಿನ್ಗೆ ಅಂಟ್ಕೊಳ್ಳುತ್ತೆ. ನೋಡಿ, ಈಗ ಮಿಷಿನಲ್ಲಿ ನಾನು ಮಾಡಿಸ್ಕೊಳ್ಳೋಕೆ ಬಂದಿದ್ದೀನಿ. ಮಿಸ್ ಎಷ್ಟು ಚೆನ್ನಾಗಿ ಅದು ಬರುತ್ತೆ ಅಂದರೆ ಬಿಸಿಲು, ಈಗ ಈಗಿನ ಬಿಸಿಲಲ್ಲಿ ಒಂದು ವರ್ಷಕ್ಕಾಗಷ್ಟು ನೀವು ಮಾಡಿಸಿ ಇಟ್ಕೋಬೋದು. ಇಲ್ಲ ನಮಗೆ ಬೇಡ, ಅಷ್ಟೊಂದು ದಿನ ಆದರೆ ಟೇಸ್ಟ್ ಹೋಗ್ಬಿಡುತ್ತೆ, ನಾವು ಒಂದೊಂದು ಕೆ ಜಿನೇ ಮಾಡಿಸ್ಕೊತೀವಿ ಅನ್ನೋರು ಒಂದೊಂದು ಕೆ ಜಿಲೇ ಮಾಡಿಸ್ಕೊಬೋದು. ಬಟ್ ನೀವು ಯಾವತ್ತೂ ಸಾಂಬಾರು ಪೌಡ್ರ ಮಾಡಿಸ್ ಅದು ಮಾಡ್ಸೋಕ್ಕೆ ಅಂತ ಹೋದಾಗ ಅದ್ರ ಅದ್ರ ಆದಮೇಲೆ ಸಾಂಬಾರು ಪೌಡ್ರ್ ಬಿಡಿಸಾದ್ಮೇಲೆ ನೀವು ಅದಕ್ಕೆ ಒಂದು ಸ್ವಲ್ಪ ಭತ್ತ ಇದ್ದರೆ ಭತ್ತನಾದರೂ ಸರಿಯೇ, ಇಲ್ಲಾಂದರೆ ಅಕ್ಕಿ ಆದರೂ ಸರಿಯೇ ತೊಗೊಬಂದು ಅದನ್ನು ಬಿಡಿಸಾದ್ಮೇಲೆ ಹಾಕೋಬೇಕಾಗತ್ತೆ ನೀವು. ನೋಡಿ, ನಾನಿವಾಗ ಸಾಂಬಾರು ಪೌಡ್ರನ್ನ ಮಿಷಿನಲ್ಲಿ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಈಗ ನೀವು ಅದು ತುಂಬ ನುಣ್ಣಗೆ ಬಿಟ್ಕೊಟ್ಟಿರ್ತಾರೆ, ಅದನ್ನು ಜಡಿ ಇಡೋ ಅವಶ್ಯಕತೆ ಇಲ್ಲ. ಆದರೆ ನಾನು ಒಂದು ನನ್ನ ನನ್ನ ಅನುಭವನ ಕೇಳ್ತಾ ಇದ್ದೀನಿ. ಇದು ಒಂದು ಸಲ ನಾನೇನು ಮಾಡಿದೆ, ಎಷ್ಟೊಂದು ತುಂಬಾ ನುಣ್ಣಗೆ ರುಬ್ಬಿದಾರಲ್ಲ, ಪರವಾಗಿಲ್ಲ ಬಿಡು ಅಂದ್ಬಿಟ್ಟು ನಾನು ಹಾಗೇ ಬಾಕ್ಸಲ್ಲಿ ತಂದೋಳು ಹಾಗೆ ಇಟ್ಟಿದ್ದೆ. ಆವಾಗ ಒಂದು ಸ್ವಲ್ಪ ಹುಳ ಆಗಿಬಿಟ್ಟಿತ್ತು. ಅದಕ್ಕೆ ಯಾವತ್ತೂ ನೀವು ತುಂಬ ನುಣ್ಣಗೆ ಬಿಡಿಸಿದ್ರು ಅದನ್ನು ಜಡಿ ಹಿಡಿದು ನೀವು ಇಡಬೇಕಾಗತ್ತೆ. ಆವಾಗ ಯಾವುದೇ ಕಾರಣಕ್ಕೂ ಹುಳ ಮಾತ್ರ ಆಗಲ್ಲ. ಎಷ್ಟು ಒಂದು ವರ್ಷ ಇಟ್ಕೊಂಡ್ರೂ ಹುಳ ಆಗಲ್ಲ. ಅದ್ರ ಮೇಲೆ ಉಪ್ಪು ಹಾಕ್ತಾರೆ, ಏನೇನೋ ಮಾಡ್ತಾರೆ, ಅದೇನು ಮಾಡೋ ಅವಶ್ಯಕತೆ ಇಲ್ಲ. ನೀವು ಈ ಥರ ಬಾಕ್ಸ್ಗೆ ಹಾಕ್ಬಿಟ್ಟು ಲಾಕ್ ಮಾಡಿ ಇಟ್ಬಿಟ್ರೆ ಒಂದು ವರ್ಷ ಆದ್ರೂ ಒಂದೇ ಒಂದು ಚೂರು ಹುಳ ಆಗಲ್ಲ. ಆದರೆ ನೀವು ಜಡಿ ಹಿಡಿಬೇಕು. ಜಡಿ ಹಿಡಿದು ನೀಟಾಗಿ ಅದನ್ನ ಲಾಕ್ ಮಾಡಿ ಇಡಬೇಕಾಗತ್ತೆ. ನಾನು ಮಾಡೋದು ಇದೇ ಥರ. ನೋಡಿ, ಈಗ ಅಕ್ಕಿನ ನಾನು ಹಾಕಿ ಬಿಡಿಸಿದ್ನಲ್ಲ, ಅದು ನೋಡಿ ಸಾಂಬಾರು ಪೌಡ್ರ್ ಎಷ್ಟೊಂದು ಬಂದಿದೆ ಅಂತ. ಇಷ್ಟು ಸಾಂಬಾರು ಪೌಡ್ರು ಬಂದಿದೆ. ಹೆಚ್ಚು ಕಮ್ಮಿ ಒಂದು ವಾರ ಆಗುತ್ತೆ ಅಷ್ಟು ಸಾಂಬಾರು ಪೌಡ್ರು ಬಂದಿದೆ. ನೀವು.